ಇನ್ನು ಚಿನ್ನಯ್ಯ ಕೋರ್ಟ್ಗೆ ಹಾಜರುಪಡಿಸಿದ್ದಂತಹ ಬುರುಡೆ ಈಗ ಅದರ ಒಂದು ಫೋಟೋ ರಿವೀಲ್ ಆಗ್ತಾ ಇದೆ. ಚಿನ್ನಯ್ಯ ಕೋರ್ಟ್ಗೆ ಏಕಾಏಕಿ ಒಂದು ಬುರುಡೆ ತೆಗೆದುಕೊಂಡು ಬಂದಿದ್ರು. ಇದಕ್ಕೆ ಸಂಬಂಧಪಟ್ಟಂತೆ ಅದಾದ ನಂತರ ಇಡೀ ನ್ಯಾಯಾಂಗ ವ್ಯವಸ್ಥೆ, ರಾಜ್ಯ ಇದಕ್ಕೆ ಸಂಬಂಧಪಟ್ಟಂತೆ ಬೆಚ್ಚಿ ಬಿದ್ದಿತ್ತು. ಆದರೆ ಆ ಒಂದು ಬುರುಡೆ ಏನಿದೆ, ಆ ಬುರುಡೆಯ ಫೋಟೋ ಆ ಸಂದರ್ಭದಲ್ಲಿ ಏನು ತೆಗೆದುಕೊಳ್ಳಲಾಗಿತ್ತು, ಆ ಫೋಟೋ TV5 ಕನ್ನಡಕ್ಕೆ ಲಭ್ಯವಾಗಿದೆ. ಜುಲೈ 11ನೇ ತಾರೀಕು ಬೆಳ್ತಂಗಡಿ ಕೋರ್ಟ್ಗೆ ಈ ಬುರುಡೆ ಹಾಜರುಪಡಿಸಲಾಗಿತ್ತು. ಇದೇ ಒಂದು ಬುರುಡೆ ಜೊತೆಗೆ ಚಿನ್ನಯ್ಯ ಆಗಮಿಸ್ತಾರೆ. ಇದೇ ಬುರುಡೆಯಿಂದ ಸಿಕ್ಕಾಕೊಂಡಿದ್ದ ಮಾಸ್ಕ್ ಮ್ಯಾನ್ ಅದಾದ ನಂತರ ಅದೇ ಪ್ರಕರಣದಲ್ಲಿ ತಗಲಾಕೊಂಡಿದ್ದಾರೆ. ಆ ಬಳಿಕ ವಿಠಲಗೌಡ ಬುಡಕ್ಕೂ ಕೂಡ ಇದೇ ಒಂದು ಬುರುಡೆ ಕತೆ ಬರುತ್ತೆ. ಇದೇ ಬುರುಡೆ ಜೊತೆಗೆ ದೆಹಲಿಗೂ ಕೂಡ ಹೋಗಿ ಬಂದಿತ್ತು ಈ ಟೀಮು. ಸುಪ್ರೀಂ ಕೋರ್ಟ್ಗೆ ರಿಟ್ ಅರ್ಜಿ ಸಲ್ಲಿಸೋ ಮೂಲಕವಾಗಿ ಅದಕ್ಕೆ ಒಂದು ದೊಡ್ಡ ಪ್ರಮಾಣದಲ್ಲಿ ಈ ಒಂದು ವಿಚಾರವನ್ನು ಎತ್ತಬೇಕು ಅಂತ ಪ್ರಯತ್ನ ಕೂಡ ಮಾಡಿತ್ತು. ಆದರೆ ರಿಟ್ ಅರ್ಜಿ ಸಲ್ಲಿಸುವ ಹಿನ್ನೆಲೆಯಲ್ಲಿ ಇದನ್ನು ದೆಹಲಿಗೂ ಕೂಡ ತೆಗೆದುಕೊಂಡು ಹೋಗಲಾಗಿತ್ತು. ಬುರುಡೆ ಗ್ಯಾಂಗ್ ರಿಟ್ ಅರ್ಜಿಯಲ್ಲಿ ಈ ಒಂದು ಬುರುಡೆ ಬಗ್ಗೆ ಉಲ್ಲೇಖ ಕೂಡ ಇದೆ. ಚಿನ್ನಯ್ಯ ತಂದಿದ್ದ ಅಂತ ಹೇಳಲಾಗಿರುವಂತಹ ಈ ಬುರುಡೆಯ ಫೋಟೋ ಏನಿದೆ ಅದನ್ನೂ ಕೂಡ ನ್ಯಾಯಾಲಯದಲ್ಲಿ ಉಲ್ಲೇಖ ಮಾಡಿದ್ದಾರೆ. ಈ ಒಂದು ಬುರುಡೆಯ ಫೋಟೋ ಈಗ TV5 ಕನ್ನಡಕ್ಕೂ ಕೂಡ ಲಭ್ಯವಾಗಿದೆ. ಇನ್ನು ಬುರುಡೆಯ ಕಥೆ ವ್ಯಥೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ಗೆ ಸಲ್ಲಿಕೆ ಮಾಡಿದ್ದಂತಹ ಅರ್ಜಿ ಅದು ಸಂಪೂರ್ಣವಾಗಿ ರಿಜೆಕ್ಟ್ ಕೂಡ ಆಗಿರುವಂಥದ್ದು. ಸುಪ್ರೀಂ ಕೋರ್ಟ್ ಇದಕ್ಕೆ ಸಂಬಂಧಪಟ್ಟಂತೆ ಚಾಟಿ ಬೀಸಿರುವಂಥದ್ದು ಎಲ್ರಿಗೂ ಕೂಡ ಈಗ ಗೊತ್ತಾಗಿದೆ. ಈ ನಡುವೆ ಆ ಬುರುಡೆ ಏನಿದೆ ಅಂದರೆ ಏನು ಮಚ್ಚನ್ನು ಬಳಕೆ ಮಾಡಿಕೊಂಡು ಲಾಂಗ್ ಬಳಕೆ ಮಾಡಿ ಆ ಒಂದು ಬುರುಡೆಯನ್ನು ಏನು ಹೊರತೆಗೆದಿದ್ರು, ಇದೇ ಬುರುಡೆ ಅದು. ಯಾರ ಬುರುಡೆ, ಏನು ಎತ್ತ, ಇದಕ್ಕೂ ಸಂಬಂಧಪಟ್ಟಂತೆ ಈಗ ತನಿಖೆ ನಡೀತಾ ಇದೆ.